ನಾವು ಮಾಡುವ ಸ್ವಚ್ಛತಾ ಕಾರ್ಯಕ್ರಮ ಗಾಂಧಿ ಜಯಂತಿಗೆ ಮಾತ್ರ ಸೀಮಿತವಾಗ್ತಿದೆ. ಎಲ್ಲ ರೀತಿಯ ಆಧುನಿಕ ವ್ಯವಸ್ಥೆ ಹೊಂದಿದಾಗಲೂ ನಮ್ಮ ಸುತ್ತಮುತ್ತ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳುವಲ್ಲಿ ವಿಫಲರಾಗಿದ್ದೇವೆ. ಗಾಂಧೀಜಿಯವರ ಮುಖ್ಯ ಗುರಿ ಸ್ವಚ್ಛತೆಯನ್ನ ಸಾಕಾರಗೊಳಿಸಲು ಇವತ್ತಿಗೂ ಆಗಿಲ್ಲ ಎಂದು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಕೃಷ್ಣಾ ಜಿ ಹೇಳಿದರು. honnavara ತಾಲೂಕು ಆಸ್ಪತ್ರೆಯಲ್ಲಿ ನಡೆದ ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ನಮ್ಮ ನಡವಳಿಕೆಗಳಲ್ಲಿ ಗಾಂಧೀಜಿಯವರ ಸ್ವಚ್ಛತಾ ಮನೋಭಾವ ಬರಬೇಕಾಗಿದೆ. ಸ್ವಚ್ಛತೆ ಎನ್ನುವುದು ಕೇವಲ ಒಂದು ವರ್ಗದವರಿಗೆ ಮಾತ್ರ ಸೀಮಿತ ಎನ್ನುವ ಮನೋಭಾವನೆಯಿಂದ ಹೊರಬರಬೇಕಾಗಿದೆ. ನಮ್ಮ ಮನೆ ಮಾತ್ರವಲ್ಲ, ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು.
ಗಾಂಧಿ ಜಯಂತಿ ದಿವಸ ನಾವು ಪ್ರಜೆಗಳು ಎಲ್ಲ ಅವರವರದ್ದು ಎಲ್ಲ ಒಂದು ಕ್ಲೀನ್ ಮಾಡಿಕೊಂಡು ಒಂದು ದಿವಸ ಒಂದು ಪ್ರದರ್ಶನ ಮಾಡೋದು ಮುಖ್ಯ ಅಲ್ಲ, ಆ ಮನೋಭಾವ ಮುಖ್ಯ. ಸುಪ್ರೀಂ ಮೊನ್ನೆ Supreme Court justice, High Court justice ಯಾರು ಬಂದ್ರಲ್ಲ, ಆ ಟೈಮಲ್ಲಿ ಮುಗುವ ಪಂಚಾಯತ್ ಅವರಿಗೆ ಜೋರು ಮಾಡಿದ್ರು, ಏನು ಅಲ್ಲಿ ಉದ್ದಕ್ಕೂ ಕಸ ಇದೆ. ಮುಗುವ ಪಂಚಾಯತ್ ಅವರು ಒಂದು ನಾಲ್ಕು ಜನನ ತಗೊಂಡೋಗಿ, ನಾನು ಆ ಕಡೆ ಕೌಲಕ್ಕಿ ಕಡೆ ಹೋಗ್ತಾ ಇದ್ದೇನೆ, ನಮ್ಮ ಕೌಲಕ್ಕಿ ಬದಿಯವರೆಲ್ಲ ಅಲ್ಲಿ ಕಸ ಇಕ್ತಾ ಇದ್ದಾರೆ. ಯಾಕೆ ಯಾಕೆ ಕೇಳಿದ್ರು ಅವರು ಮುಗುವ ಪಂಚಾಯತ್ ಅವರು ಹೇಳಿದ್ರು. ಅವರು ಎಕ್ಕಿ ಅವತ್ತು ಆದಮೇಲೆ ಈಗ ನೋಡಿದ್ರೆ ಮತ್ತೊಂದು ಹತ್ತು ಮೂಟೆ ಬಿಟ್ಕೊಂಡಿದ್ರು. ಇದು ಇದು ಇದೆಲ್ಲ ಏನು ಹೇಳುತ್ತೆ ಅಂದ್ರೆ, ನಮ್ಮಲ್ಲಿ ನುಡಿದಂತೆ ನಡೆಯುವ ಯಾವ ಇದು ಇಲ್ಲ. ಇದು ಬಹಳ ಸುಲಭ ಆಗಿತ್ತು. ಇಷ್ಟರವರೆಗೆ ಬಂದ ಮೇಲೆ ನಾವು ಒಂದು ಕಸ ಹಾಕುವ ಜಾಗ, ಒಂದು ಕಸ ಇತ್ತು, ವೆಹಿಕಲ್ಲು, ಇಷ್ಟೆಲ್ಲ ಬಂದ ಮೇಲೆ ಏನು ಕಷ್ಟ ಇರಲಿಲ್ಲ.
ಗಾಂಧೀಜಿಯವರ ಧಾರ್ಮಿಕ ಮನೋಭಾವ ವ್ಯಕ್ತಿತ್ವದ ಮುಂದೆ ನಮ್ಮ ಧಾರ್ಮಿಕ ವ್ಯಕ್ತಿತ್ವ ತುಂಬಾ ಕಡಿಮೆ. ಇವತ್ತು ಗಾಂಧೀಜಿಯನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಅವರ ಬಗ್ಗೆ ನಕಾರಾತ್ಮಕ ಮಾತುಗಳನ್ನಾಡ್ತಿದ್ದಾರೆ. ವಾಟ್ಸಪ್ಗಳಲ್ಲಿ ಬಂದ ಸುದ್ದಿಗಳನ್ನ ಗಾಂಧಿ ವ್ಯಕ್ತಿತ್ವದ ಬಗ್ಗೆ ಮಾತನಾಡುವುದು ತಪ್ಪು. ಅವರ ಆತ್ಮಚರಿತ್ರೆಗಳನ್ನ ಓದಿ ಸರಿಯಾಗಿ ವಿಮರ್ಶಿಸಿ ನಂತರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವುದು ಉತ್ತಮ ಎಂದು ಹೇಳಿದರು.
ಅವರ ಬಗ್ಗೆ ಅವರ ಲಿಟ್ರೇಚರ್, ಅವರ ಅವ್ರು ಬರೆದಿದ್ದನ್ನು ಓದಿ ಅವ್ರ ಬಗ್ಗೆ ಯಾರಾದರೂ ಮಾತಾಡಬೇಕು, ಅಭಿಪ್ರಾಯ ಪಡಬೇಕು. ವಾಟ್ಸಪ್ ಯೂನಿವರ್ಸಿಟಿಯನ್ನು ನಂಬಾರ್ದು. ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಏನೋ ಬರ್ತದೆ, ನಿಜವಾಗಿ ಅವ್ರು ಏನು ಮಾಡಿದರು, ಏನು ಬರೆದ್ರು, ಆ ಕಾಲದ ಚರಿತ್ರೆ ನಿಜಾಂಶ ಏನು ಅನ್ನೋದನ್ನು ನೋಡ್ತಾ ಅವರಿಗೆ ಅವ್ರನ್ನ ಹೊಗಳಬೇಕು ಅಥವಾ ಬೈಬೇಕು ಅಂತ ನನ್ನ ಭಾವನೆ.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಗುರುದತ್ ಕುಲಕರ್ಣಿ, ಡಾಕ್ಟರ್ ಜೈಮಿನಿ, ಪ್ರಯೋಗಶಾಲಾ ತಂತ್ರಜ್ಞರಾದ ಉಮೇಶ್ ಕೆ, ಕಚೇರಿ ಸಿಬ್ಬಂದಿಗಳಾದ ವೆಂಕಟೇಶ್ ಜಾಡಮಾಲಿ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. Nudisiri news desk, Honnavar.